ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಇರುವಂಥ ಉಳ್ಳಾಗಡ್ಡಿನ ಬಳಸ್ಕೊಂಡು ಉಳ್ಳಾಗಡ್ಡಿ ಸೊಪ್ಪನ್ನು ನಾವು ಯಾವ ರೀತಿ ಬೆಳ್ ಬೆಳ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ನಾನಿಲ್ಲಿ ಮನೆಯಲ್ಲಿ ಉಳ್ಳಾಗಡ್ಡಿ ತೊಗೊಂಡು ಬಂದಾಗ ಚಿಕ್ಕ ಚಿಕ್ಕ ಉಳ್ಳಾಗಡ್ಡಿ ಇರುತ್ತೆ, ಅದನ್ನು ಹಿಂದಕ್ಕೆ ಹಾಕಿರ್ತೀವಿ, ಅದನ್ನು ನಾನು ಬಳಸ್ಕೊತಾ ಇದ್ದೀನಿ. ನೀವು ಇಲ್ಲ ಉಳ್ಳಾಗಡ್ಡಿ ಚಿಕ್ಕದಿಲ್ಲ ಅಂದರೆ ದೊಡ್ಡ ಉಳ್ಳಾಗಡ್ಡಿನೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಅದೂ ಇಲ್ಲ ಬೇಡ ಅನ್ನೋದಾದರೆ ನೀವು ಉಳ್ಳಾಗಡ್ಡಿನ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಕಟ್ ಮಾಡಿ, ಬೇರಿಂದ ಸ್ವಲ್ಪ ಜಾಸ್ತಿ ಕಟ್ ಮಾಡಿ ಅದನ್ನು ಕೂಡ ನೀವು ಮಣ್ಣಲ್ಲಿ ಹಾಕಿದ್ರೆ ಉಳ್ಳಾಗಡ್ಡಿ ಸೊಪ್ಪು ಬರುತ್ತೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಉಳ್ಳಾಗಡ್ಡಿಯಿಂದ ನಾನು ಯಾವ ರೀತಿಯಾಗಿ ಇಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನಿಲ್ಲಿ ಮಣ್ಣನ್ನು ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೇವಿನ ಹಿಂಡಿನ ಸೇರಿಸ್ಕೊಂಡೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನು ವರ್ಮಿ ಕಂಪೋಸ್ಟನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಸಗಣಿ ಗೊಬ್ಬರ ಇದ್ದರೆ ನೀವು ಅದನ್ನು ಕೂಡ ಹಾಕ್ಕೋಬೋದು. ಅದು ಇಲ್ಲ ಅಂದರೆ ನೀವು ಮನೆಯಲ್ಲಿ ಗೊಬ್ಬರ ಮಾಡಿದರೆ ಆ ಗೊಬ್ಬರ ಕೂಡ ಇದಕ್ಕೆ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಸೊಪ್ಪು ಬರುತ್ತೆ ಇದರಿಂದ. ನಾನು ಆದಷ್ಟು ಸೊಪ್ಪುಗಳನ್ನು ಮನೆಯಲ್ಲಿ ಬೆಳೆಯೋದು ಜಾಸ್ತಿ. ತರಕಾರಿ ಬೆಳೀತಾ ಇದ್ದೆ, ಈಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆದರೆ ಸೊಪ್ಪುಗಳನ್ನು ನಾನು ಬೆಳ್ಕೊತೀನಿ ಆದಷ್ಟು. ಸೊಪ್ಪು ಬೆಳೆಯೋದು ತುಂಬಾ ಈಸಿ. ಪಾಲಕ್ಕು, ಮೆಂತೆ, ಆಮೇಲೆ ಸಬ್ಬಸಿಗೆ, ಹರವೆ ಸೊಪ್ಪು ಅಂದರೆ ರಾಜಗಿರಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪು, ಈ ಥರ ಉಳ್ಳಾಗಡ್ಡಿ ಸೊಪ್ಪನ್ನು ನಾವು ಈಸಿಯಾಗಿ ಮನೆಯಲ್ಲಿ ಬೆಳ್ಕೋಬೋದು. ನೋಡಿ, ಇದನ್ನು ಎಲ್ಲನೂ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಿಮ್ಮ ಹತ್ರ ಬೂದಿ ಇದ್ದರೆ ನೀವು ಬೂದಿ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಬೂದಿ ತುಂಬಾ ಒಳ್ಳೆಯದು. ಆದರೆ ಏನಂದರೆ ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ, ಯಾಕಂದರೆ ಒಂದು ಸ್ಪೂನಷ್ಟು ಮಾತ್ರ ಸೇರಿಸ್ಕೊಳ್ಳಿ. ಯಾಕಂದರೆ ಈಗ ಬಿಸ್ ಬೇಸಿಗೆ ಆಗಿರೋದ್ರಿಂದ ಮಣ್ಣು ತುಂಬಾ ಸುಡ್ತಿರುತ್ತೆ, ಗಿಡ ಕೂಡ ಅಷ್ಟೇ ಹಾಳಾಗುತ್ತೆ. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಮಾತ್ರ ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಈ ಪಾಟನ್ನು ತೊಗೊತಾ ಇದ್ದೀನಿ. ಈ ಪಾಟ್ ಏನಂದರೆ ಇದನ್ನು ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ. ಒಟ್ಟು ಐದು ಪಾಟನ್ನು ನಾನು ತರಿಸಿದ್ದೀನಿ. ಇಂಥದ್ರಲ್ಲಿ ಸೊಪ್ಪನ್ನು ಬೆಳ್ಕೊಳೋದು ತುಂಬಾ ಚೆನ್ನಾಗಿ, ಯಾಕಂದರೆ ಜಾಗ ಕಮ್ಮಿ ಹಿಡಿಯುತ್ತೆ. ನಿಮ್ಮ ಹತ್ರ ಜಾಗ ಇಲ್ಲ ಅನ್ನೋರು ಈ ಥರ ಪಾಟ್ಗಳನ್ನು ನೀವು ತರಿಸ್ಕೋಬೋದು. ಇಲ್ಲಾಂದರೆ ಪಾಟ್ ದೊಡ್ಡ ಬುಟ್ಟಿನಲ್ಲೂ ಕೂಡ ನೀವು ಸೊಪ್ಪುಗಳನ್ನು ಬೆಳ್ಕೋಬೋದು, ಅದು ಕೂಡ ತುಂಬಾ ಒಳ್ಳೆಯದು. ನಾನು ಈ ಪಾಟ್ಗೆ ಕೆಳಗಡೆ ನಾಲ್ಕು ಹೋಲ್ ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲುಗಳನ್ನು ಇಟ್ಬಿಟ್ಟು ಇದು ಮಣ್ಣನ್ನು ತುಂಬ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಮತ್ತೆ ಒಂದು ವಾರ ಆದಮೇಲೆ ನಾನು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀನಿ. ಸದ್ಯಕ್ಕೆ ಇದಕ್ಕೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನಾನು ಇಷ್ಟನ್ನು ಹಾಕಿಬಿಟ್ಟು ಇದನ್ನು ಸಮ ಮಣ್ಣನ್ನು ಸಮ ಮಾಡ್ತಾಯಿದ್ದೀನಿ. ಏರು ಉಳಿಬಾರ್ದು ಒಳಗಡೆ, ಹಾಗಾಗಿ ನಾನು ಇದನ್ನು ಟ್ಯಾಪ್ ಮಾಡಿಕೊಂಡೆ.
ಈ ರೀತಿ ಮಣ್ಣನ್ನು ಹಾಕ್ಕೊಂಬಿಟ್ಟು ನಾನು ಚಿಕ್ಕ ಉಳ್ಳಾಗಡ್ಡಿನ ತ ಮನೆಯಲ್ಲಿತ್ತು ಅದನ್ನು, ಇಲ್ಲಾಂದರೆ ನೀವು ಸಣ್ಣ ಉಳ್ಳಾಗಡ್ಡಿ ಸಿಕ್ಕರೆ ಅದನ್ನು ತೊಗೊಂಡು ಬಂದು ಇದನ್ನು ಹಚ್ಬೋದು. ನೋಡಿ, ಇಷ್ಟು ಸಣ್ಣ ಉಳ್ಳಾಗಡ್ಡಿ ಇದೆ. ಇದನ್ನು ನೀವು ಬೇರೇನಿದೆಯಲ್ಲ ಅದನ್ನು ಕೆಳಗಡೆ ಮಾಡಿಬಿಟ್ಟು ಮೇಲೆ ಪಾರ್ಟನ್ನು ನೀವು ಈ ರೀತಿಯಾಗಿ ಹೊರಗಡೆ ಕಾಣೋ ಥರ ಇಡಬೇಕು. ಈ ರೀತಿಯಾಗಿ ನಾನು ಲೈನ್ ಹಿಡಿದು ಜೋಡಿಸ್ತಾ ಹೋಗ್ತೀನಿ, ಒಂದ್ರ ಪಕ್ಕ ಒಂದು ಸ್ವಲ್ಪ ಜಾಗನ ಬಿಟ್ಟುಬಿಟ್ಟು ಈ ರೀತಿ ಜೋಡಿಸ್ತಾ ಹೋಗ್ತೀನಿ. ನಾನು ಒಟ್ಟು ಎರಡು ಪಾಟಲ್ಲಿ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಲೈನ್ ಹಿಡಿದು ಹಾಕ್ತಾಯಿದ್ದೀನಿ. ಇದು ಏನಂದರೆ ನೀವು ಒಂದು ಸಾರಿ ಸೊಪ್ಪನ್ನ ಕಟ್ ಮಾಡಿ ತೆಗಿತೀರಾ, ಅದು ಅದೇ ರೀತಿಯಾಗಿ ನೀವು ಒಂದು ಮೂರು ಸಾರಿ ಅಥವಾ ಮಿನಿಮಮ್ ನಾಲ್ಕು ಸಾರಿ ನೀವು ಸೊಪ್ಪು ಸಿಕ್ಕೇ ಸಿಗುತ್ತೆ ಇದರಲ್ಲಿ. ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ನಾನು ಯಾವ ರೀತಿಯಾಗಿ ಇದನ್ನು ಬೆಳೆದಿದ್ದೀನಿ, ನಾನು ಯಾವ ರೀತಿಯಾಗಿ ಇಡ್ತೀನಿ ಅಂತ ಹೇಳಿ. ನೋಡಿ, ಈಗ ನಾನೇನು ಇಡ್ತಾ ಇದ್ದೀನಲ್ಲ ಇದೇ ರೀತಿಯಾಗಿ ಇಡಬೇಕು. ಈ ರೀತಿಯಾಗಿ ಇಟ್ಟರೆ ತುಂಬ ಚೆನ್ನಾಗಿ ಸೊಪ್ಪೆಲ್ಲ ಬರುತ್ತೆ. ಆಮೇಲೆ ನಿಮಗೆ ಮನೆಯಲ್ಲೇ ಬೆಳೆದಿರೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಇರುತ್ತೆ, ಕೆಮಿಕಲ್ ಫ್ರೀ ಆಗಿರೋದು ಅನ್ನೋದಿರುತ್ತೆ. ನಾವು ಹೊರಗಡೆಯಿಂದ ಎಷ್ಟೇ ಆರ್ಗ್ಯಾನಿಕ್ ಅಂತ ಹೇಳಿ ತೊಗೊಂಡು ಬರ್ತೀವಿ ಅಂದ್ರೂ ಅದ್ರ ಬಗ್ಗೆ ನಮಗೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ. ಹಾಗಾಗಿ ನಾವು ಕೆಲವೊಂದನ್ನು ನಮಗೆ ಸಾಧ್ಯ ಆದಷ್ಟು ನಾವು ತರಕಾರಿಗಳನ್ನು ಮನೆಯಲ್ಲೇ ಬೆಳ್ಕೋಬೇಕು. ಯಾಕಂದರೆ ನಾವು ಹೊರಗಡೆಯಿಂದ ತೊಗೊಂಡು ಬರ್ತೀವಿ, ತಿಂತೀವಿ, ಅದು ಸೆಕೆಂಡರಿ. ಯಾಕಂದರೆ ಎಲ್ಲನೂ ನಾವು ಮನೆಯಲ್ಲಿ ಬೆಳ್ಕೊಳಕ್ಕಾಗಲ್ಲ. ಚಿಕ್ಕ ಪುಟ್ಟದನ್ನಾದರೂ ನಾವು ಮನೆಯಲ್ಲಿ ಬೆಳ್ಕೋಬೇಕು ಅನ್ನೋದು ನನ್ನ ಒಂದು ಥಿಂಕಿಂಗು. ನಾನು ಹಾಗಾಗಿ ಆದಷ್ಟು ನಾನು ಏನಂದರೆ ಸೊಪ್ಪುಗಳನ್ನು ಮನೆಯಲ್ಲೇ ಬೆಳ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಮತ್ತು ಇನ್ನೊಂದು ಪಾಟಲ್ಲೂ ಕೂಡ ನಾನು ಚಿಕ್ಕ ಚಿಕ್ಕ ಉಳ್ಳಾಗಡ್ಡಿನ ಇಡ್ತಾಯಿದ್ದೀನಿ. ನೀವು ಚಿಕ್ಕ ಉಳ್ಳಾಗಡ್ಡಿನ ಇಡೋಕ್ಕಾಗಲ್ಲ ಅನ್ನೋರು ನೀವು ದೊಡ್ಡ ಉಳ್ಳಾಗಡ್ಡಿನೇ ಬೇರಿಂದ ಒಂಚೂರು ಜಾಸ್ತಿ ಕಟ್ ಮಾಡಿಬಿಟ್ಟು ಅದನ್ನು ಮಣ್ಣಲ್ಲಿ ಹಾಕಿದ್ರೂ ಕೂಡ ಸೊಪ್ಪು ಬರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲನೂ ಇಡ್ತೀನಿ ನಾನು ಇದಕ್ಕೆ. ಒಂದು ವಾರ ಆದಮೇಲೆ ನೀವು ಇದಕ್ಕೆ ಮತ್ತೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಿ. ಆದಷ್ಟು ಕೊಡಲಿಲ್ಲ ಅಂದರೂ ತೊಂದರೆ ಇಲ್ಲ, ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಇನ್ನೂ ಸೊಪ್ಪು. ಹಾಗಾಗಿ ನೀವು ತರಕಾರಿ ಗಿಡಗಳಿಗೆ ಏನಂದರೆ ನಾವೆಷ್ಟು ಅದಕ್ಕೆ ಗೊಬ್ಬರ ಕೊಡ್ತೀವಿ ಅಷ್ಟು ಚೆನ್ನಾಗಿ ನಮಗೆ ತರಕಾರಿನ ಕೊಡುತ್ತೆ. ಈಗ ನೋಡಿ, ನಾನು ಮೇಲೆಯಿಂದ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಹಾಗೆ ಕೂಡ ಬಿಡ್ಬೋದು, ಬಟ್ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಮಂಗ ಸ್ವಲ್ಪ ಕಾಣ್ತು ಅಂದ್ರೂ ಎಲ್ಲ ಕಿತ್ತು ಬಿಸಾಕತ್ತೆ. ಹಾಗಾಗಿ ನಾನೊಂದು ಸ್ವಲ್ಪ ಮೇಲೆ ಮಣ್ಣನ್ನು ಹಾಕ್ತಾಯಿದ್ದೀನಿ. ಹಾಗೆ ಕೆಳಗಡೆ ಒಮ್ಮೊಮ್ಮೆ ಈ ರೀತಿ ಮಣ್ಣನ್ನು ಹಾಕಿದಾಗ ಕೆಳಗಡೆ ಇಳಿಯುತ್ತೆ, ಅದಕ್ಕೋಸ್ಕರನೂ ನಾನು ಇದಕ್ಕೆ ಮಣ್ಣನ್ನು ಹಾಕ್ತಾಯಿದ್ದೀನಿ. ಹಣ್ಣು ಮಣ್ಣು ಹಾಕಿಬಿಟ್ಟು ಎಲ್ಲ ಸಮ ಮಾಡಿಬಿಟ್ಟು ಇದಕ್ಕೆ ಒಂದು ಸಾರಿ ಫಸ್ಟ್ ಟೈಮ್ ನೀವು ಒಂದು ಸಾರಿ ಚೆನ್ನಾಗಿ ಇದನ್ನು ಏನಂದರೆ ನೀರನ್ನು ಹಾಕಬೇಡಿ, ಪೂರ್ತಿಯಾಗಿ ನೀರು ಹಾಕಿ ಮಣ್ಣು ಪೂರ್ತಿಯಾಗಿ ತೊಯ್ಬೇಕು. ಆಮೇಲೆ ಅದರದ್ದು ಏರ್ ಏನಾದರೂ ಇದ್ದರೆ ಗ್ಯಾಪು ಅದು ಕೂಡ ಹೊರಟೋಗುತ್ತೆ. ನೋಡಿ, ಈ ಥರ ಒಂದು ಸರಿ ಟ್ಯಾಪನ್ನು ಮಾಡಿ, ಟ್ಯಾಪ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ, ನೀರು ಹಾಕಿ ನಾನೀಗ ನೀರು ಹಾಕಿ ಇದನ್ನು ಬಿಸಿಲಿಗೆ ಇಡ್ತೀನಿ. ತುಂಬ ಏನು ನೆರಳಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಬಿಸಿಲಿಗಿಟ್ಟರೆ ಮಾತ್ರ ತರಕಾರಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನಿದು ಚಿಗುರು ಒಡೆದ ಮೇಲೆ ನಿಮಗೆ ಮತ್ತೆ ಇದನ್ನು ತೋರಿಸ್ತೀನಿ ಯಾವ ರೀತಿ ಚಿಗುರು ಒಡೆದಿದೆ ಅಂತ ಹೇಳಿ. ಈಗ ಲಾಸ್ಟ್ ಟೈಮ್ ಎಲ್ಲ ನಾನು ಒಂದು ಸರಿ ವಿಡಿಯೋ ಮಾಡಿ ತೋರಿಸಿದ್ದೆ ನಿಮಗೆ ಯಾವ ರೀತಿ ಇಡ್ತೀನಿ ಅಂತ. ಈ ಸರಿ ಪೂರ್ತಿ ಮಣ್ಣನ್ನು ಕವರ್ ಮಾಡಿದ್ದೀನಿ ನಾನು. ಪ್ರತಿ ಸರಿ ಹಾಗೆ ಬಿಡ್ತಿದ್ದೆ, ಈ ಸರಿ ಮಂಗನಿಗೋಸ್ಕರ ಸ್ವಲ್ಪ ನಾನು ಕವರ್ ಮಾಡಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಸೊಪ್ಪೆಲ್ಲ ಬರುತ್ತೆ. ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡಿದವರಿಗೆ ನಿಮಗೆ ಗೊತ್ತಿರುತ್ತೆ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ಇದು ನಾನು ಮೊದಲನೇ ಸರಿ ಅಲ್ಲ ಬೆಳೀತಾ ಇರೋದು, ತುಂಬ ಸರಿ ಬೆಳೆದಿದ್ದೀನಿ. ಕೆಲವೊಬ್ಬರು ಕೇಳ್ತಾ ಇದ್ದರು, ಹಾಗಾಗಿ ಈ ವಿಡಿಯೋನ ಮಾಡಿದ್ದು ನಾನು. ಈಗ ಇದನ್ನು ಬಿಸಿಲಿಗೇನೆ ಹಾಗೆ ಇಟ್ಬಿಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you friends.